ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಸಂಚಿಕೆ ಭಾಗ್ಯಲಕ್ಷ್ಮಿ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. ಭಾಗ್ಯ ಮನೆಗೆ ಆದಿ ಆದಿ ತಂದೆ ಬಂದಿರ್ತಾರೆ. ನೋಡಮ್ಮ ಭಾಗ್ಯ, ನೀನು ಕೆಲ್ಸಕ್ಕೆ ಬರೋದು ಬೇಡ ಅನ್ನೋ ಉದ್ದೇಶ ನನಗೆ ಯಾವುದೂ ಇಲ್ಲ. ಈ ಥರ ಎಲ್ಲ ಮುಗಿಸ್ಕೊಂಡು ನಿನ್ನ ಟ್ರೈನಿಂಗ್ ಎಲ್ಲ ಮುಗಿಸ್ಕೊಂಡು ಬರಬೇಕು ಅನ್ನೋ ಆಸೆ ನನಗೂ ಇರೋದಮ್ಮ ಅಂತ ಹೇಳ್ತಾರೆ. ನನಗೆ ಯಾವುದೇ ಕಾರಣಕ್ಕೂ ನೀನು ಕೆಲ್ಸಕ್ಕೆ ಬರಬಾರ್ದು ಅನ್ನೋ ಉದ್ದೇಶ ಯಾವುದೂ ಇಲ್ಲಮ್ಮ. ದಯವಿಟ್ಟು ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಮ್ಮ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ, ಮಾವ ಆ ಥರ ಎಲ್ಲ ಮಾತಾಡಬೇಡಿ, ನನಗೆ ಬೇಜಾರಾಗುತ್ತೆ. ನೀವು ಕಂಪ್ನಿ ರೂಲ್ಸ್ ಏನಿದೆ ಅದನ್ನು ಮಾತ್ರ ಹೇಳ್ತಾ ಇದ್ದೀರಾ, ಅದರಲ್ಲೇನಿದೆ ಮಾವ ಅಂತ ಹೇಳ್ತಾಳೆ ಭಾಗ್ಯ. ಈ ಕಡೆ ಆದಿ, ನಿಮಗೆಲ್ಲ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಅಪ್ಪ ಹೇಳಿದಾರಲ್ಲ, ಇವಾಗಾದರೂ ಇಂಟರ್ವ್ಯೂ ಅಟೆಂಡ್ ಮಾಡ್ಬೇಕು ತಾನೆ ಅಂತ ಹೇಳ್ತಾರೆ. ಆದಿ ಅವರೇ ಅಂತ ಹೇಳಿ, ಏನು ಆದಿ ಅವರೇ, ಮುಂಚೆ ನೀವು ಒಪ್ಕೊಂಡಿದ್ರಲ್ಲ ಭಾಗ್ಯ, ಇವಾಗ ಹೇಗೆ ಬೇಡ ಅಂತ ಹೇಳ್ತಾ ಇದ್ದೀರಾ ಅಂತ ಆದಿ ಕೇಳ್ತಾನೆ. ಈ ಕಡೆ ಭಾಗ್ಯ, ಮುಂಚೆ ಒಂದು ಕಾರಣ ಇತ್ತು ಆದಿ ಅವರೇ, ಅದಕ್ಕೋಸ್ಕರ. ಏನು ಕಾರಣ ಅಂತ ಆದಿ ಕೇಳ್ತಾನೆ. ಆವಾಗ ಭಾಗ್ಯ ಮನಸ್ಸಲ್ಲೇ, ಇಲ್ಲ ಇಲ್ಲ ಹೇಳ್ಬಾರ್ದು ಇದನ್ನು, ನಾನು ಫಸ್ಟು ಏನಾಗಿದೆ ಅಲ್ಲಿ, ಇದು ತಪ್ಪಾ ಸರಿನಾ, ನನಗೆ ಗೊತ್ತಿರೋದು ನಿಜನಾ ಅಂತ ಕನ್ಫರ್ಮ್ ಮಾಡ್ಕೋಬೇಕು, ಆವಾಗ ನಾನು ಅವ್ರಿಗೆ ಸತ್ಯ ಹೇಳಬೇಕು, ಮುಂಚೆನೇ ಹೇಳಿದರೆ ಅವ್ರ ಟ್ರಸ್ಟ್ ಬಗ್ಗೆ ನಾನು ಅನುಮಾನ ಪಟ್ಟಂಗಾಗುತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಯಾಕೆ ಸುಮ್ಮನೆ ನಿಂತಿದ್ದೀರಾ ಭಾಗ್ಯ ಅವರೇ, ಏನಾದರೂ ಮಾತಾಡಿ ಅಂತ ಆದಿ ಹೇಳ್ತಾರೆ. ಏನೂ ಇಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಈ ಕಡೆ ಆದಿ ತಂದೆ, ನೋಡಮ್ಮ ಭಾಗ್ಯ, ನೀನು ನಮ್ಮ ಟ್ರಸ್ಟಿಗೆ ಮ್ಯಾನೇಜರಾಗಿ ಬಂದರೆ ನಮಗೆಲ್ಲರಿಗೂ ತುಂಬ ಸಂತೋಷನಮ್ಮ, ನೀನು ತೊಗೊಳೋ ನಿರ್ಧಾರದ ಮೇಲೆ ತುಂಬಾ ನಂಬಿಕೆ ಇದೆಯಮ್ಮ ನನಗೆ ಅಂತ ಹೇಳ್ತಾರೆ ಆದಿ ತಂದೆ. ಮತ್ತು ನಿನ್ನಂಥ ಪರಿಶುದ್ಧವಿರಲು ಆ ಜಾಗಕ್ಕೆ ಅಗತ್ಯ ಇದೆಯಮ್ಮ, ಅದಕ್ಕೋಸ್ಕರ ನಾನು ಆಸೆ ಪಡ್ತಾಯಿದ್ದೀನಿ ಅಂತ ಕಾಮತ್ ಅವರು ಹೇಳ್ತಾರೆ. ನೀನು ಬಂದು ಸೇರಿಕೊಂಡ್ರೆ ನಮ್ಮ ಟ್ರಸ್ಟು ಒಳ್ಳೆ ರೀತಿಲಿ ನಡ್ಕೊಂಡು ಹೋಗುತ್ತೆ ಅಂತ ಆಸೆ ನಮ್ಮ ಭಾಗ್ಯ ಅಂತ ಹೇಳ್ತಾರೆ ಕಾಮತ್ ಅವರು. ಏನು ಮಾಡ್ತೀಯ ಅಂತ ನಿನಗೆ ಬಿಟ್ಟಿದ್ದು ಅಂತ ಹೇಳ್ತಾರೆ. ಸರಿ ಆಯಿತು ಆದಿ, ನಡಿಯಪ್ಪ ಹೋಗೋಣ ಅಂತ. ಈ ಕಡೆ ಕುಸುಮ, ಕಾಮತ್ ಅವರೇ ಇರಿ, ಇಲ್ಲಿ ತನಕ ಬಂದು ಒಂದು ಲೋಟ ಕಾಫಿ ಕುಡಿದಂಗೆ ಹೋಗ್ತೀರಾ, ಇರಿ ಅಂತ ಹೇಳ್ತಾರೆ. ಇಲ್ಲ, ಇನ್ನೊಂದು ಸಲ ಬರ್ತೀವಿ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಕಾಮತ್ ಅವರೇ, ಒಂದು ಲೋಟ ಕಾಫಿ ಕುಡಿದು ಹೋಗುವಂತ್ರಿ ಇರಿ ಅಂತ ಹೇಳ್ತಾರೆ. ಅದಕ್ಕೆ ಭಾಗ್ಯ, ಮಾವ ಭಾಗ್ಯ ಹೋಗಮ್ಮ ಕಾಫಿ ಮಾಡ್ಕೊಂಬರೋಗು ಅಂತ ಕಳಿಸ್ತಾಳೆ ಕುಸುಮ. ಈ ಕಡೆ ಭಾಗ್ಯ ಬಂದು ಕಾಫಿಗೆ ಇಟ್ಬಿಟ್ಟು ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಭಾಗ್ಯ ಈ ಕಡೆ ಮನಸ್ಸಲ್ಲೇ ಅಂದ್ಕೊತಾ ಇರ್ತಾಳೆ, ಏನು ಮಾಡೋದು ಅಂತ ಗೊತ್ತಾಗಂಗಿಲ್ವಲ್ಲ, ಇವ್ರು ನೋಡಿದ್ರೆ ಇಂಟರ್ವ್ಯೂ ಮಾಡಬೇಕಂತ ಹೇಳ್ತಾ ಇದ್ದಾರೆ, ಅಲ್ಲಿ ನೋಡಿದರೆ ಅವ್ರಿಗೆ ಮೋಸ ಆಗ್ತಿದೆ ಅಂತ ಹೇಳ್ತಾಳೆ. ಆವಾಗ ಅಷ್ಟೊತ್ತಿಗೆ ಹಾಲು ಉಕ್ಕುತ್ತೆ. ಕುಸುಮ ಬಂದುಬಿಟ್ಟು, ಭಾಗ್ಯ ಎಲ್ಲಿದ್ದೀಯಮ್ಮ ಅಂತ ಕೇಳ್ತಾರೆ. ಅತ್ತೆ, ನಾನು ಅಡಿಕೆ ಕತ್ರಿ ಜೊತೆ ಸಿಗಾಕೊಂಡಿರೋ ಪರಿಸ್ಥಿತಿ ಆಗಿದೆ ಅತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಯಾಕಮ್ಮ ಏನಾಯ್ತಮ್ಮ ಅಂತ ಕೇಳ್ತಾಳೆ. ಆವಾಗ ಭಾಗ್ಯ ಎಲ್ಲ ನಡೆದಿರೋದನ್ನೆಲ್ಲ ಹೇಳ್ತಾಳೆ. ಹೌದಾ, ನೀನು ಅದಕ್ಕಾದರೂ ಹೋಗಲೇಬೇಕು ಮಗಳೇ, ನೀನು ಆ ಕಳ್ಳರು ಯಾರು ಅಂತ ನೀನು ಹಿಡಿಲೇಬೇಕು, ನೀನು ಸಾಧನೆ ಮಾಡಲೇಬೇಕು ಮಗಳೇ ಅಂತ ಕುಸುಮ ಹೇಳ್ತಾಳೆ.
ಇಲ್ಲಿ ನೋಡಿದರೆ ಕಾಮತ್ ಮಾವ ನನ್ನ ಮೇಲೆ ಇಟ್ಟಿರೋ ನಂಬಿಕೆ ನನಗೆ ಭಯ ಹುಟ್ಟಿಸ್ತಿದೆ ಅತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಭಾಗ್ಯ, ಅವ್ರನ್ನು ಒಳ್ಳೆ ಕೆಲಸ ತಾನೇ ಮಾಡ್ತಾ ಇರೋದು, ಆ ಒಳ್ಳೆ ಕೆಲಸ ಮಾಡ್ತಿರೋರು ನೋಡ್ಕೊಂಡು ಕೂತ್ಕೊಂಡ್ರೆ ನಮಗೆ ಆಗಲ್ಲ, ನೀನು ಏನಾದರೂ ಮಾಡಬೇಕು ಭಾಗ್ಯ ಅಂತ ಹೇಳ್ತಾಳೆ. ಭಾಗ್ಯ ಈ ಕಡೆ ಕಾಫಿ ತೊಗೊಂಡೋಗಿ ಕೊಡ್ತಾಳೆ. ಮಾವ, ಇವಾಗೊಂದು ವಿಷಯ ಹೇಳ್ಬೇಕು ನಿಮಗೆ ಅಂತ ಹೇಳ್ತಾಳೆ ಭಾಗ್ಯ. ಏನು ಹೇಳಮ್ಮ ಅಂತ. ನಾನು ಇಂಟರ್ವ್ಯೂ ಅಟೆಂಡ್ ಮಾಡ್ತೀನಿ ಮಾವ ಅಂತ ಭಾಗ್ಯ ಹೇಳ್ತಾಳೆ. ಆ ಕೆಲಸನ ಪಡ್ಕೊಳೋ ಪ್ರಯತ್ನ ಮಾಡ್ತೀನಿ ಮಾವ ಅಂತ ಹೇಳ್ತಾಳೆ. ಈ ಕಡೆ ಕಾಮತ್ ಆದಿನೂ ತುಂಬ ಖುಷಿ ಆಗ್ತಾರೆ. ಈ ಕಡೆ ಕಾಮತ್ ಅವರು ಒಳ್ಳೆ ನಿರ್ಧಾರ ಮಾಡ್ದಮ್ಮ ಅಂತ ಹೇಳ್ತಾರೆ. ಈ ಕಡೆ ಆದಿ, ಅಲ್ಲ ಭಾಗ್ಯವರೇ, ಅಪ್ಪನೇ ಬರಬೇಕಿತ್ತ ನಿಮ್ಮನ್ನು ಒಪ್ಸೋಕ್ಕೆ, ನಾವು ಹೇಳಿದರೆ ಒಪ್ಕೊಳ್ಳಿಲ್ಲ, ನೀವು ಅಪ್ಪ ಹೇಳಿದ್ದಕ್ಕೆ ಒಪ್ಕೊಂಬಿಟ್ರಲ್ಲ ಅಂತ ಆದಿ ಹೇಳ್ತಾನೆ. ಸಾಕು ಸುಮ್ಮನೆ ಇರೋ, ಇವಾಗಲೇ ಕಾಲು ಎಳಿಬೇಡ, ಅವಳು ಇವಾಗಲೇ ಮುಜುಗರ ಪಟ್ಕೊಂಡಿದ್ದಾಳೆ, ಮತ್ತೆ ನೀನು ಕಾಲು ಎಳಿಬೇಡ ಅಂತ ಆದಿ ಕಾಮತ್ ಅವ್ರು ಬೈತಾರೆ. ಆವಾಗ ಭಾಗ್ಯ, ನೀನು ಆವಾಗಲೇ ಹೇಳ್ದೆಲ್ಲಮ್ಮ ಆಫೀಸಲ್ಲಿ ಒಂಥರ ಮಾತಾಡ್ತಾರೆ, ತಪ್ಪಾಗಿ ಮಾತಾಡ್ತಾರೆ ಅಂತ, ನೀನು ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಮ್ಮ, ಏನು ಬೇಕಾದರೂ ಮಾತಾಡ್ತಾರೆ, ಜಗತ್ತಲ್ಲಿ ಎಲ್ಲರನ್ನೂ ಮೆಚ್ಚಿಸ್ಬೇಕು ಅಂತ ಏನಿಲ್ಲ ಅಂತ ಹೇಳ್ತಾರೆ ಕಾಮತ್ ಅವರು. ಸರಿ ಆಯ್ತಮ್ಮ ಭಾಗ್ಯ ಅಂತ ಹೇಳಿ ಹೊರಡ್ತಾರೆ ಎಲ್ಲರೂ. ಈ ಕಡೆ ಮೇಲ್ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಾ ತಾಂಡವ್ ಬರ್ತಾನೆ. ಈ ಕಡೆ ತಾಂಡವ್ ಬರ್ತಾನೆ. ತಾಂಡವ್ ಬಂದುಬಿಟ್ಟು ಎಲ್ಲರೂ ಗುಡ್ ಮಾರ್ನಿಂಗ್ ಸರ್ ಅಂತಾನೆ. ಗುಡ್ ಮಾರ್ನಿಂಗ್ ಅಂತ ಅಂತಾನೆ. ಏನೆಲ್ಲ ಇಷ್ಟೊಂದು ಕ್ಯೂರಿಯಸ್ ಆಗಿ ನೋಡ್ತಾ ಇದ್ದಾರಲ್ಲ ಅಂತ ಅಂದ್ಕೊಂಡು ಮನಸ್ಸಲ್ಲಿ ಕ್ಯಾಬಿನ್ ಒಳಗೆ ಹೋಗ್ತಾನೆ. ಕ್ಯಾಬಿನ್ ಒಳಗೆ ಹೋದ ತಕ್ಷಣ ಲ್ಯಾಪ್ಟಾಪ್ ತೆಗೆದು ಮೇಲೆ ನೋಡ್ತಾನೆ. ಮೇಲೆ ನೋಡಿದ ತಕ್ಷಣ ಇದೇನು ಈ ಥರ ಹೇಳ್ತಾ ಇದ್ದಾರಲ್ಲ ಅಂತ ಅಂದ್ಕೊಳ್ತಾನೆ. ಏನಿದು ಈ ಥರ ಬಂದಿದೆಯಲ್ಲ ಮೇಲು, ಯಾರೋ ಮ್ಯಾನೇಜಿಂಗ್ ಡೈರೆಕ್ಟರ್ ಪೋಸ್ಟಿಗೆ ಖಾಲಿ ಇದೆ ಅಂತ ಹೇಳ್ತಾ ಇದ್ದಾರೆ, ಭಾಗ್ಯನ ನೋಡಿದರೆ ಆದಿ ಬ್ರೋ ಸೆಲೆಕ್ಟ್ ಮಾಡಿದ್ದಾರೆ, ಇದೇನು ಅಂತ ಅಂದ್ಕೊಳ್ತಾನೆ ತಾಂಡವ್. ಈ ಕಡೆ ಕಾರ್ತಿಕ್ ಕಾರ್ತಿಕ್ ಅಂತ ಕರೀತಿರ್ತಾನೆ ತಾಂಡವ್. ಕಾರ್ತಿಕ್ ಸ್ವಲ್ಪ ಬನ್ನಿ ಇಲ್ಲಿ ಅಂತ ಕರೀತಾನೆ. ಸರ್ ಹೇಳಿ ಸರ್ ಅಂತ. ಏನಿದು ಕಾರ್ತಿಕ್ ಮೇಲ್ ಅಂತ. ಹೌದು ಸರ್, ನಾನು ಗೊತ್ತಿಲ್ಲ, ನನಗೂ ಆ ಥರ ಬಂದಿದೆ, ಆಫೀಸಲ್ಲೆಲ್ಲ ಇದೇ ವಿಷಯ ಮಾತಾಡ್ತಿರೋದು ಸರ್ ಅಂತ ಹೇಳ್ತಾನೆ. ಈ ಕಡೆ ಕನ್ನಿಕಾ ಮಾತಾಡ್ಕೊಳ್ತಾ ಇರ್ತಾಳೆ. ಹೇಗಾದರೂ ಅಪ್ಪನ್ನ ಕನ್ವಿನ್ಸ್ ಮಾಡಬೇಕು ಅಂತ ಇದ್ದೆ ನಾನು. ಭಾಗ್ಯ, ನಾನು ಮಾಡೋ ಕೆಲಸಕ್ಕೆಲ್ಲ ಕಲ್ಲಾಕಬೇಕು ಅಂದ್ಕೊಂಡಿದ್ದೆಲ್ಲ, ಅದು ಯಾವತ್ತೂ ಸಾಧ್ಯ ಇಲ್ಲ, ನಾನು ಯಾವತ್ತೂ ಬಿಡಲ್ಲ ಅಂತ ಕನ್ನಿಕಾ ಅಂದ್ಕೊಳ್ತಾ ಇರ್ತಾಳೆ. ಅದು ಸಾಧ್ಯ ಇಲ್ಲ, ಅಷ್ಟೊಂದು ಪ್ರೀತಿಯಿಂದ ನೋಡ್ತಿರೋ ಅಪ್ಪನೇ ನಿನ್ನನ್ನು ಕೆಲಸದಿಂದ ತೆಗೆದು ಬಿಸಾಕಿದ್ದಾರೆ. ಇನ್ನು ಆದಿಬ್ರು ಎಲ್ಲದಕ್ಕೂ ನಿನ್ನನ್ನು ಸಪೋರ್ಟ್ ಮಾಡ್ತಾನೆ. ನಾನು ಅಂದ್ಕೊಂಡರೆ ಎಮ್ ಡಿ ಆಗಬೇಕು ಅಂತ ಕನ್ನಿಕಾ ಅಂದ್ಕೊಳ್ತಾ ಇರ್ತಾಳೆ. ಈ ಕಡೆ ಆದಿ ಕಾಮತ್ ಕಾರಲ್ಲಿ ಹೋಗ್ತಾ ಇರ್ತಾರೆ. ಅಪ್ಪ, ನಿಮ್ಮನ್ನು ಕರ್ಕೊಂಡು ಹೋಗಿದ್ದೇ ಒಳ್ಳೇದಾಯಿತು, ಭಾಗ್ಯವ್ರು ಇಲ್ಲಾಂದರೆ ಒಪ್ಕೊತಾ ಇರಲಿಲ್ಲ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಭಾಗ್ಯವ್ರು ಒಪ್ಕೊಂಡ್ರಪ್ಪ ಅಂತ ಆದಿ ಹೇಳ್ತಾನೆ. ಅದು ಅವಳು ನನ್ನ ಮೇಲೆ ಇಟ್ಟಿರೋ ಗೌರವ ಕಣೋ, ಅದಕ್ಕೆ ಒಪ್ಕೊಂಡ್ಲು ಅಂತ ಕಾಮತ್ ಅವ್ರು ಹೇಳ್ತಾರೆ. ಖಂಡಿತ ಅಪ್ಪ, ನಾನೇನಾದ್ರು ಕೇಳಿದರೆ ಮಂಗಳಾರತಿ ಆಗಿಬಿಡೋದು ಭಾಗ್ಯನ ಹತ್ರ ಅಂತ ಆದಿ ಹೇಳ್ತಾನೆ. ಅವಳು ಸ್ವಾಭಿಮಾನಕ್ಕೆ ಬದುಕಿರೋ ಹೆಣ್ಣು ಕಣೋ, ಅವಳು ಎಷ್ಟೇ ಕಷ್ಟ ಆದರೂ ಎಷ್ಟೇ ಇದಾದರೂ ಅನುಭವಿಸ್ತಾಳೆ, ಸ್ವಾಭಿಮಾನ ಬಿಟ್ಟು ಬದುಕೋಲ್ಲ ಅಂತ ಹೇಳ್ತಾರೆ ಕಾಮತ್ ಅವರು.
ಅದಕ್ಕೆ ಅವಳು ಕೂಗಾಡಿ ಕೀರಾಡಿರ್ತಾಳೆ. ಅವಳಿಗೆ ನಾನು ಅರ್ಥ ಮಾಡಿಸ್ಕೊಂಡಿದ್ದಕ್ಕೆ ನೋಡು ಹೆಂಗೆ ಒಪ್ಕೊಂಡ್ಲು ಅಂತ ಕಾಮತ್ ಅವ್ರು ಹೇಳ್ತಾರೆ. ಈ ಕಡೆ ಭಾಗ್ಯ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿರ್ತಾಳೆ, ಏನು ಮಾಡೋದು ಅಂತ ಗೊತ್ತಿಲ್ದಲೆ. ಈ ಕಡೆ ಕುಸುಮ ಭಾಗ್ಯನೇ ನೋಡ್ಕೊಂಡು ಕೂತಿರ್ತಾಳೆ. ಭಾಗ್ಯ, ಅತ್ತೆ ಈ ಥರ ಎಲ್ಲ ನೋಡಬೇಡಿ ಅತ್ತೆ, ನನಗೆ ಟೆನ್ಷನ್ ಆಗುತ್ತೆ ಅಂತ ಹೇಳ್ತಾಳೆ. ಈ ಕಡೆ ಕುಸುಮ, ನಿನಗೆ ಟೆನ್ಷನ್ ಆಗಬೇಕು ಅಂತಲೇ ನಾನು ಈ ಥರ ನೋಡ್ತಾ ಇರೋದು ಅಂತ ಹೇಳ್ತಾಳೆ. ಗಳಿಕೊಂದು ನಿರ್ಧಾರ ತೊಗೊತೀಯಲ್ಲೇ, ಅವ್ರ ಮುಂದೆ ಯಾವುದಾದ್ರು ಇಂಟರ್ವ್ಯೂವಲ್ಲಿಗೆ ಬರ್ತೀನಿ ಅಂತೇಳಿ ಇವಾಗ ಹೋಗಲ್ಲ ಅಂತ ಕೂತಿದೀಯಲ್ಲೇ ಅಂತ ಹೇಳ್ತಾರೆ ಕುಸುಮ. ಕುಸುಮ ಅವರು ಇಂಟರ್ವ್ಯೂಲ್ಲಿ ರೆಡಿ ಆಗೋಕ್ಕೆ ಭಾಗ್ಯಕ್ಕೆ ಬುಕ್ಸ್ ತರೋಕ್ಕೆ ತನ್ವಿ ಕಳಿಸಿರ್ತಾರೆ. ತನ್ವಿ ತೊಗೊಂಬರ್ತಾಳೆ. ತನ್ವಿ ತೊಗೊಂಬಂದ ತಕ್ಷಣ ಬಂದ್ಯಾ ನೀನು ಅಂತ ಹೇಳ್ತಾಳೆ ಕುಸುಮ. ಹ್ಞೂ ಅಜ್ಜಿ ಬಂದೆ ಅಂತ. ಇದು ಚಿನ್ನು ಇದೆಲ್ಲ ಏನು ಬಂಗಾರಿ ಅಂತ ಕೇಳ್ತಾಳೆ ಭಾಗ್ಯ. ಇದೆಲ್ಲ ಮಮ್ಮಿ ನೀನು ಎಲ್ಲ ಪ್ರಿಪರೇಷನ್ ಆಗೋಕ್ಕೆ ತಂದಿರೋದು ಬುಕ್ಕು, ಇದೆಲ್ಲ ಓದ್ಬೇಕು ನೀನು ಅಂತ ತನ್ವಿ ಹೇಳ್ತಾಳೆ. ಇದನ್ನೆಲ್ಲ ಸುಮಾ ಅಕ್ಕನ ಹತ್ರ ಇಸ್ಕೊಂಬಂದಿದ್ದೀನಿ ಅಂತ. ಯಾಕೆ ಬಂಗಾರಿ ಇದನ್ನೆಲ್ಲ ಇಸ್ಕೊಂಬಂದಿದ್ಯಾ ಅಂತ ಹೇಳ್ತಾರೆ. ಇಷ್ಟೊಂದೆಲ್ಲ ನಾನು ಓದಬೇಕಾ, ಆಗಲ್ಲ ಅತ್ತೆ ನನ್ನ ಕೈಲಿ ಅಂತ ಹೇಳ್ತಾರೆ. ತನ್ವಿ, ಮಮ್ಮಿ ನೀನೆಲ್ಲ ನಮಗೆ ಎಕ್ಸಾಮಿಗೆಲ್ಲ ಓದ್ಕೋಬೇಕು ಅಂದಾಗ ಎಲ್ಲ ಶ್ರದ್ಧೆಯಿಂದ ಓದ್ಕೋಬೇಕು ಅಂತ ಹೇಳ್ತಾ ಇದ್ದಲ್ಲ, ಇವಾಗಲೂ ಅಷ್ಟೇ ನೀನು ಶ್ರದ್ಧೆಯಿಂದ ಓದ್ಕೋ ಅಂತ ಹೇಳ್ತಾಳೆ ತನ್ವಿ. ಅತ್ತೆ ಇದೆಲ್ಲ ಏನಕ್ಕೆ ತರಿಸಿದ್ದೀರ ಅತ್ತೆ ಅಂತ ಭಾಗ್ಯ ಕೇಳ್ತಾಳೆ ಮತ್ತೆ. ಇದನ್ನೆಲ್ಲ ಉಪ್ಪಿನಕಾಯಿ ಹಾಕಿ ನೆಕ್ಕಕ್ಕೆ ಅಂತ ಹೇಳ್ತಾರೆ ಕುಸುಮ. ಭಾಗ್ಯ, ನೀನು ಇದನ್ನೆಲ್ಲ ಓದಿ ಮುಗಿಸ್ಲೇಬೇಕು ರಾತ್ರಿ ಎಲ್ಲ. ನಾನು ಅಡುಗೆ ಮಾಡೋಕ್ಕೆ ನಿಮ್ಮ ಅಮ್ಮಂಗೆಲ್ಲ ಹೇಳಿದ್ದೀನಿ, ನೀನೇನು ಅಡುಗೆ ಚಿಂತೆ ಎಲ್ಲ ಮಾಡಬೇಡ, ನೀನು ರಾತ್ರಿ ಎಲ್ಲ ಕೂತ್ಕೊಂಡು ಇದು ಓದಬೇಕು ಅಷ್ಟೇ ಅಂತ ಹೇಳ್ತಾಳೆ. ತನ್ವಿ, ಅಮ್ಮ ಓದ್ಕೋ ಅಮ್ಮ, ಯಾಕೆ ಸುಮ್ಮನೆ ಹಠ ಮಾಡ್ತಾಯಿದೀಯಾ ಅಂತ ಹೇಳ್ತಾಳೆ. ಕಂದ ಇಷ್ಟೊಂದೆಲ್ಲ ಓದೋಕ್ಕಾಗುತ್ತಾ ಅಂತ. ತನ್ವಿ ನೀನು ಇಲ್ಲೇ ಕೂತ್ಕೊಂಡು ಓದಿಸ್ಬೇಕು ಅಂತ ಹೇಳಿ ಕುಸುಮ ಎದ್ದೋಗ್ತಾಳೆ. ಈ ಕಡೆ ಕಿಶನ್ ಕೂಗಾಡ್ತಾ ಇರ್ತಾನೆ. ಆ ಕಡೆ ಪೂಜಾ ಓಡ್ ಬರ್ತಾಳೆ. ಏನಾಯಿತು, ಯಾಕೋ ಹಿಂಗೆ ಕೂಗಾಡ್ತಾ ಇದೆಯಾ ಅಂತ. ಕನ್ಫ್ಯೂಸನ್ ಪೂಜಾ ಕನ್ಫ್ಯೂಸನ್ ಅಂತ ಹೇಳ್ತಾಳೆ. ಏನು ನಿನ್ನ ಕನ್ಫ್ಯೂಸನ್ನು ಅಂತ ಪೂಜಾ ಕೇಳ್ತಾಳೆ. ಪೂಜಾ, ಹನಿಮೂನಿಗೆ ಹೋಗೋದಂತ ಒಂದಷ್ಟು ಪ್ಲೇಸ್ಗಳನ್ನೆಲ್ಲ ಸೆಲೆಕ್ಟ್ ಮಾಡಿದ್ವಲ್ಲ, ಎಲ್ಲ ಒಂದಕ್ಕೊಂದು ಚೆನ್ನಾಗಿದಾವೆ ಕಣೆ, ಯಾವುದಕ್ಕೆ ಹೋಗೋದು ಯಾವುದಕ್ಕೆ ಬಿಡೋದು ಅಂತ ಕನ್ಫ್ಯೂಸ್ ಆಗ್ತಾಯಿದೆ ಕಣೆ ಅಂತ ಹೇಳ್ತಾನೆ ಕಿಶನ್. ನಾವು ಯಾಕೆ ವರ್ಲ್ಡ್ ಟೂರ್ ಮಾಡ್ಬೋದು, ಏನೋ ಹೇಳ್ತಾ ಇದೀಯ ನೀನು ವರ್ಲ್ಡ್ ಟೂರಾ ಅಂತ ಪೂಜಾ ಕೇಳ್ತಾಳೆ. ಕಿಶನ್, ಇಷ್ಟೊಂದೆಲ್ಲ ತಲೆ ಕೆಡಿಸ್ಕೋಬೇಡ ನೀನು, ವರ್ಲ್ಡ್ ಟೂರು ಎಲ್ಲ ಏನು ಬೇಡ, ನೀನು ಔಟ್ ಆಫ್ ಕಂಟ್ರಿ ಟ್ರಿಪ್ ಮಾಡ್ತೀರ, ನೀನು ಇಷ್ಟೊಂದೆಲ್ಲ ತಲೆ ಕೆಡಿಸ್ಕೋಬೇಡ, ಇಲ್ಲೇ ಎಲ್ಲಾದರೂ ಚಿಕ್ಕಮಗಳೂರು ಗೋಕರ್ಣನೋ ಎಲ್ಲಾದರೂ ಟ್ರಿಪ್ ಇಡೋ ಅಂತ ಹೇಳ್ತಾರೆ. ಏನೇ ನೀನು ವೀಕೆಂಡಿಗೆ ಹೋಗಿ ಬರೋ ಪ್ಲೇಸ್ನೆಲ್ಲ ಹೇಳ್ತಾ ಇದೆಯಲ್ಲೇ, ಅದು ಹನಿಮೂನು ಅಂತ ಅಂತ ಹೇಳ್ತಾನೆ. ಯಾಕಪ್ಪ ಇಲ್ಲೇನು ಹನಿಮೂನ್ ಆಗಲ್ವಾ ಅಂತ ಪೂಜಾ ಕೇಳ್ತಾಳೆ. ಅಯ್ಯೋ ನೀನೊಬ್ಬಳೇ ಹೋಗ್ಬಾ, ನಾನು ಹೋಗ್ತೀನಿ ಇಲ್ಲಿಗೆ ಶ್ರೀಲಂಕಾಕ್ಕೆ ಅಂತ ಪೂಜಾ ಹೇಳ್ತಾನೆ.
ಪೂಜಾಗೆ ಕಿಶನ್ ಹೇಳ್ತಾನೆ. ತನ್ವಿ, ಮಮ್ಮಿ ಓದು ಮಮ್ಮಿ, ಯಾಕೆ ಸುಮ್ಮನೆ ಹಠ ಮಾಡ್ತಾ ಇದೀಯಾ ಅಂತ ಹೇಳ್ತಾನೆ. ಅಮ್ಮ, ನಾಳೆ ಇಂಟ್ರ್ಯೂ ಚೆನ್ನಾಗಾಗಬೇಕು ತಾನೆ, ಓದಮ್ಮ ಓದು ಅಂತ ತನ್ವಿ ಹೇಳ್ತಾ ಇರ್ತಾಳೆ. ಇಷ್ಟೊಂದೆಲ್ಲ ಓದೋಕ್ಕಾಗಲ್ಲ ಬಂಗಾರಿ ಅಂತ ಅಜ್ಜಿ ಅಜ್ಜಿ ಅಂತ ಕರೀತಾಳೆ ತನ್ವಿ. ಆವಾಗ ಕುಸುಮ ಬರ್ತಾರೆ. ಮತ್ತೆ ಕುಸುಮ ಬಂದು ಕೂತ್ಕೊಳ್ತಾಳೆ. ನೀನು ಹೇಗೆ ಓದಲ್ವೋ ನಾನು ನೋಡ್ತೀನಿ ಅಂತ ಹೇಳ್ತಾನೆ. ಈ ಕಡೆ ಗುಂಡಣ್ಣ ಬರ್ತಾನೆ. ಅಜ್ಜಿ, ನಾನು ಬರ್ತೀನಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ. ಸರಿ ಆಯಿತು ಗುಂಡಣ್ಣ, ಕೂತ್ಕೊ ನೀನು ಅಂತ. ಅಮ್ಮ, ನಾನು ಇದಕ್ಕೆಲ್ಲ ಎಕ್ಸ್ಕ್ಯೂಸ್ ಕೊಡಲ್ಲ, ನೀನು ಓದಲೇಬೇಕಮ್ಮ ಅಂತ ಗುಂಡಣ್ಣ ಹೇಳ್ತಾನೆ. ನೀನು ಓದಿ ಇಂಟ್ರ್ಯೂಲಿ ಪಾಸ್ ಆಗಬೇಕು. ನಾನು ಇದಕ್ಕೆ ಸಪೋರ್ಟ್ ಮಾಡ್ತೀನಿ ಅಜ್ಜಿ, ನೀವು ಕೂರಿಸ್ಕೊಳ್ಳಿ ಅಮ್ಮನ ಓದಿಸಿ ಅಂತ ಗುಂಡನೂ ಹೇಳ್ತಾನೆ. ಗುಂಡ, ಇಷ್ಟೊಂದೆಲ್ಲ ಓದೋಕ್ಕಾಗುತ್ತಾ? ಅಮ್ಮ, ಶ್ರದ್ಧೆಯಿಂದ ಓದಿದರೆ ಎಲ್ಲದೂ ಸಾಧ್ಯ ಅಂತ ನೀನು ಹೇಳ್ತಾ ಇದ್ದಲ್ಲಮ್ಮ, ಓದಮ್ಮ ಇವಾಗ ಅಂತ. ರಾತ್ರಿ ಪೂರ್ತಿ ಓದಲೇಬೇಕು ನೀನು ಅಂತ ಕುಸುಮ ಹೇಳ್ತಾಳೆ. ತನ್ವಿ ಕಡೆ, ಅಮ್ಮ ನಮಗೆಷ್ಟು ನೀನು ಇದು ಮಾಡ್ತಾಯಿದ್ದೆ ಹೇಳು, ಓದಮ್ಮ ನೀನು ಶ್ರದ್ಧೆ ಇಟ್ಟು ಓದಮ್ಮ, ನಾಳೆಗೆ ನೀನು ಇಂಟ್ರ್ಯೂಲಿ ಪಾಸ್ ಆಗಬೇಕು ಅಂತ ಹೇಳ್ತಾರೆ. ಈ ಕಡೆ ಎಲ್ಲ ಓದಿ ಓದಿ ಸುಸ್ತಾಗಿ ಅಲ್ಲೇ ಟೇಬಲ್ ಮೇಲೆ ಮಲಗಿರ್ತಾರೆ. ಅಷ್ಟೊತ್ತಿಗೆ ಬೆಳಗಾಗಿರುತ್ತೆ. ಬೆಳಗಾದಾಗ ಭಾಗ್ಯ, ಸರಿ ಆಯ್ತತ್ತೆ ಸಾಕು, ಓದ್ ಇಷ್ಟೊಂದೆಲ್ಲ ಓದಿದ್ದೀನಿ ಅಂತ. ಇಲ್ಲ ಭಾಗ್ಯ, ನೀನು ಓದಲೇಬೇಕು, ನೀನು ಇಂಟ್ರ್ಯೂಲಿ ಪಾಸ್ ಆಗಬೇಕು ಅಂತ. ಈ ಕಡೆ ಗುಂಡಣ್ಣ, ಸರಿ ಆಯ್ತಮ್ಮ ನೀನು ಓದ್ಕೊ, ನಾನು ಫ್ರೆಶ್ ಅಪ್ ಆಗಿ ಸ್ಕೂಲಿಗೆ ರೆಡಿ ಆಗ್ತೀನಿ ಅಂತ ಹೇಳ್ತಾನೆ. ಸರಿ ಆಯಿತು ಗುಂಡಣ್ಣ ಅಂತ ಹೇಳ್ತಾನೆ. ಸರಿ ಆಯಿತು ಹೋಗ್ತೀನಿ ಭಾಗ್ಯ, ನೀನು ಬೇಗ ಬೇಗ ಓದ್ಕೊ ಅಂತ ಕುಸುಮನೂ ಹೇಳ್ತಾನೆ.